ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಾಳೆಯಿಂದ ಓಪನ್ ಆಗ್ತಿರುವಂತ ಒಂದು I P ಒದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್, ಯಾವ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ, ಆ ಕಂಪನಿಯ ಫೈನಾನ್ಷಿಯಲ್ಸ್ ಹೇಗಿದೆ, ಲಾಂಗ್ ಟರ್ಮ್ಗೆ ಸ್ಟಡಿ ಮಾಡ್ಬೋದಾ, ಹಾಗೆ ಶಾರ್ಟ್ ಟರ್ಮ್ಗೆ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಅಲ್ಲಿ ಪ್ರೀಮಿಯಂ ಎಷ್ಟಿದೆ, ಈ ಎಲ್ಲ ವಿಚಾರಗಳನ್ನ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇದನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಆ ಕಂಪನಿ ಯಾವುದು ಅಂತ ನೋಡೋದಾದ್ರೆ Gala Precision Engineering Limited. Company ಯಾವಾಗ ಸ್ಟಾರ್ಟ್ ಆಯ್ತು, ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನೋಡೋದಾದ್ರೆ ನೋಡಬಹುದು, ಫೆಬ್ರವರಿ ಎರಡ್ ಸಾವಿರದ ಒಂಬತ್ತರಲ್ಲಿ ಶುರುವಾಗಿರುವಂತಹ company. Gala Precision Engineering Limited is a manufacturer of precision component such as disc and stripe springs, coil and spiral springs, special fastening solutions. ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ company. The company supplies these products to original equipment manufacturers. Company O E ಗೆ ಈ ಪ್ರಾಡಕ್ಟ್ಸ್ ಅನ್ನ ಸಪ್ಲೈ ಮಾಡುತ್ತೆ. ಕಂಪನಿಯ ಪ್ರಾಡಕ್ಟ್ಸ್ ಯಾವೆಲ್ಲ ಸೆಕ್ಟರ್ ಅಲ್ಲಿ ಯೂಸ್ ಆಗ್ತಾ ಇದಾವೆ ಅಂತ ನೋಡಿದ್ರೆ ಎಲೆಕ್ಟ್ರಿಕಲ್ಸ್ ಅಲ್ಲಿ ಇದೆ, ಆಫ್ ಹೈವೇ ಎಕ್ವಿಪ್ಮೆಂಟ್ ಅಲ್ಲಿ ಇದೆ, ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಇದೆ, ಜನರಲ್ ಇಂಜಿನಿಯರಿಂಗ್ ಇದೆ, ಹಾಗೆ ಮೊಬಿಲಿಟಿ ಸೆಗ್ಮೆಂಟ್ಸ್ ಅಲ್ಲೂ ಕೂಡ ಕಂಪನಿ ಕೆಲಸ ಮಾಡುತ್ತೆ. ಸೊ ಅದರಲ್ಲೂ ಎಸ್ಪೆಷಲಿ ನೋಡಬಹುದು ನೀವು ಇಲ್ಲಿ ಆಟೋಮೋಟಿವ್ ಅಂಡ್ ರೈಲ್ವೇಸ್ ಅಲ್ಲಿ ಕೆಲಸ ಮಾಡುತ್ತೆ. ಅಂದ್ರೆ ಕೆಲವೊಂದು ಪ್ರಾಡಕ್ಟ್ಸ್ ಅನ್ನ ಕಂಪನಿ ಸಪ್ಲೈ ಮಾಡುತ್ತೆ ಆಟೋ ಇಂಡಸ್ಟ್ರಿ ಅಂಡ್ ರೈಲ್ವೇಸ್ ಗೆ. ಹಾಗೆ ಕಂಪನಿ ತನ್ನ ಪ್ರಾಡಕ್ಟ್ಸ್ ಅನ್ನ ಎಕ್ಸ್ಪೋರ್ಟ್ ಕೂಡ ಮಾಡ್ತಾ ಇದೆ. ನೋಡಬಹುದು, ಜರ್ಮನಿಗೆ ಹಲವು ಪ್ರಾಡಕ್ಟ್ಸ್ ಅನ್ನ ಕಳಿಸ್ತಿದೆ, ಡೆನ್ಮಾರ್ಕ್ ಇದೆ, China, Italy, Brazil, U S A, Sweden, Switzerland ಈ ಎಲ್ಲ ದೇಶಗಳಿಗೂ ಕೂಡ ತನ್ನ ಪ್ರಾಡಕ್ಟ್ಸ್ ಅನ್ನ ಕಂಪನಿ ಎಕ್ಸ್ಪೋರ್ಟ್ ಮಾಡ್ತಾ ಇದೆ. ಹಾಗೆ ಕಂಪನಿಯಲ್ಲಿ ಪ್ರೈಮರಿಲಿ ಟೂ ಬಿಸ್ನೆಸ್ ಡಿವಿಷನ್ಸ್ ಇದೆ. ಒಂದು Springs Technology division, manufacture D S S including wedge, lock washers and C S S. ಎರಡನೇದು S F S, producing anchor bolts, studs and nuts. So ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಹಾಗೆ ಮಾರ್ಚ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡೇಟಾ ಪ್ರಕಾರ more than one seventy five customers ಇದ್ದಾರೆ ಟ್ವೆಂಟಿ ಫೈವ್ ಪ್ಲಸ್ ಕಂಟ್ರೀಸ್ ಅಲ್ಲಿ. ನಾವು ಈಗಾಗಲೇ ನೋಡಿದ್ವಿ ಯಾವೆಲ್ಲ ಕಂಟ್ರೀಸ್ ಅಲ್ಲಿ ಕಂಪನಿ ಪ್ರೆಸೆನ್ಸ್ ಇದೆ ಅಂತ. ಹಾಗೆ ಕಂಪನಿಯ ಎರಡು ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ಇದೆ. ಒಂದು ವಾದಾ ಡಿಸ್ಟ್ರಿಕ್ಟ್, ಪಾಲ್ಗರ್, ಮಹಾರಾಷ್ಟ್ರ. ಹಾಗೆ ಎರಡನೇದು ಎಸ್ಪೆಷಲಿ ಇತ್ತೀಚೆಗೆ ಆಡ್ ಆಗಿರುವಂತಹ ಫೆಸಿಲಿಟಿ ಇದು ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ವಲ್ಲಂ ವಡಗಲ್, ತಮಿಳುನಾಡಲ್ಲಿ. ಈ ಎರಡು ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟೀಸ್ ಅಲ್ಲಿ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೆ. So two ninety four permanent employees ಇದ್ದಾರೆ, ಮುನ್ನೂರ ತೊಂಬತ್ತು ಕಾಂಟ್ರಾಕ್ಟ್ ಎಂಪ್ಲಾಯೀಸ್ ಇದ್ದಾರೆ ಕಂಪನಿ. ಇದಿಷ್ಟು ಕಂಪನಿ ಬಗ್ಗೆ ಒಂದಷ್ಟು ಬೇಸಿಕ್ ಇನ್ಫಾರ್ಮೇಶನ್ ಆಯ್ತು. ನಂತರ ಕಂಪನಿಯ ಫೈನಾನ್ಷಿಯಲ್ಸ್ ಹೇಗಿದೆ ಅಂತ ನಾವು ನೋಡೋದಾದ್ರೆ last three years data provide ಮಾಡಿದ್ದಾರೆ. ರೆವಿನ್ಯೂ ನೋಡಬಹುದು, ನೂರ ನಲವತ್ತೇಳು ಕೋಟಿ, ನೂರ ಅರವತ್ತೇಳು, ಈಗ ಇನ್ನೂರ ನಾಲ್ಕು ಕೋಟಿಗೆ ಬಂದು ನಿಂತಿದೆ. ಕಂಪನಿ ಒಳ್ಳೆ ಪ್ರಮಾಣದಲ್ಲಿ ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡ್ಕೊಳ್ತಾ ಇದೆ ವರ್ಷದಿಂದ ವರ್ಷಕ್ಕೆ. ಪ್ಯಾಟ್ ಕೂಡ ನೋಡಬಹುದು, ಆರೂವರೆ ಕೋಟಿ, ಇಪ್ಪತ್ನಾಲ್ಕು ಇಪ್ಪತ್ತೆರಡು. ಅಂದ್ರೆ ಈ ವರ್ಷ ಸ್ವಲ್ಪ ಪ್ಯಾಟ್ ಕಡಿಮೆ ಆಗಿದೆ. ರೆವಿನ್ಯೂ ಜಾಸ್ತಿ ಆಗಿದೆ, ಬಟ್ ಪ್ರಾಫಿಟ್ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ ಲಾಸ್ಟ್ ಇಯರ್ಗೆ ಹೋಲಿಸಿದ್ರೆ. ಬಟ್ ಟ್ವೆಂಟಿ ಟ್ವೆಂಟಿ ಟೂ ಹೋಲಿಸಿದ್ರೆ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಕೂಡ ಆಗಿದೆ. ರಿಸರ್ವ್ಸ್ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗ್ತಾ ಇದೆ ಗ್ರಾಜುಯಲ್ ಆಗಿ. ಬಾರೋಯಿಂಗ್ಸ್ ಕೂಡ ಇದೆ ಐವತ್ತೈದು ಕೋಟಿ, ಮುಂಚೆ ಐವತ್ತೆಂಟಿತ್ತು, ಈಗ ಐವತ್ತೈದು ಕೋಟಿ ಆಗಿ ಸ್ವಲ್ಪ ಕಡಿಮೆ ಮಾಡಿದ್ದಾರೆ ಬಾರೋಯಿಂಗ್ ಅನ್ನು. ನಂತರ ಕಂಪನಿ ಯಾವ ಉದ್ದೇಶಕ್ಕಾಗಿ I P O ತರ್ತಿದೆ ಅಂತ ನೋಡೋದಾದ್ರೆ ಅಬ್ಜೆಕ್ಟ್ಸ್ ಆಫ್ the issue ನೋಡಬಹುದು. ಒಂದು setting up new facility Vallam Vadagal, ಅಂದ್ರೆ ತಮಿಳುನಾಡಿನಲ್ಲಿ ಏನು ಕಂಪನಿಯ ಪ್ಲಾಂಟ್ ಇದೆ, ಸೊ ಅದನ್ನ ಸೆಟ್ಟಿಂಗ್ ಅಪ್ ಮಾಡ್ಲಿಕ್ಕೆ ಅಂತ ಹೇಳ್ತಿದೆ for manufacturing high tensile fasteners and X bolts. So ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ಲಿಕ್ಕೆ.
ನಂತರ funding capital expenditure requirements towards purchase of equipment, plant and machinery at Wada, Palghar, Maharashtra. ಕಂಪನಿಗೆ ಕೆಲವೊಂದು ಮೆಷಿನರೀಸ್ ಅಂಡ್ ಎಕ್ವಿಪ್ಮೆಂಟ್ ರಿಕ್ವೈರ್ಮೆಂಟ್ ಇದೆ, ಅದನ್ನ ಪರ್ಚೇಸ್ ಮಾಡ್ಲಿಕ್ಕೆ ಅಂತ ಹೇಳಿದೆ. ನಂತರ repayment or prepayment of borrowing, ನಂತರ ಜನರಲ್ ಕಾರ್ಪೊರೇಟ್ ಪರ್ಪಸಸ್ ಇದೆ. ಓವರ್ ಆಲ್ ಒಳ್ಳೆ ಉದ್ದೇಶವನ್ನ ಇಟ್ಕೊಂಡು ಕಂಪನಿ I P ನ ತರ್ತಿದೆ ಅಂತಾನೆ ಹೇಳ್ಬೋದು. ಕಂಪನಿಯ ಬಿಸ್ನೆಸ್ ಅನ್ನ ಎಕ್ಸ್ಪಾನ್ಷನ್ ಮಾಡುವಂತ ಪ್ಲಾನ್ ಕಂಪನಿಗಿದೆ. ಅದೊಂದು ಒಳ್ಳೆ ರೀಸನ್ ಅಂತಾನೆ ಹೇಳ್ಬೋದು ಕಂಪನಿಗೆ ಹಾಗೂ ಇನ್ವೆಸ್ಟರ್ಸ್ಗೆ. ಇನ್ನು I P O details ಗೆ ಬಂದ್ರೆ ಸೆಪ್ಟೆಂಬರ್ ಎರಡು ಅಂದ್ರೆ ನಾಳೆಯಿಂದ ಓಪನ್ ಆಗುತ್ತೆ, ನಾಲ್ಕನೇ ತಾರೀಕು ಕ್ಲೋಸ್ ಆಗುತ್ತೆ. Face value ten rupees per share ಇದೆ. ಪ್ರೈಸ್ ಬ್ಯಾಂಡ್ ಐನೂರ ಮೂರಿಂದ ಐನೂರ ಇಪ್ಪತ್ತೊಂಬತ್ತಿದೆ. ಲಾಟ್ ಸೈಜ್ ಇಪ್ಪತ್ತೆಂಟು ಶೇರ್ಸ್ ಇದೆ. ಟೋಟಲ್ ಇಶ್ಯೂ ಸೈಜ್ ಬಂದು ನೂರ ಅರವತ್ತೇಳು ಕೋಟಿ ಆಗಿರುತ್ತೆ. ಅದರಲ್ಲಿ ಫ್ರೆಶ್ ಇಶ್ಯೂ ನೂರ ಮೂವತ್ತೈದು ಕೋಟಿ. ಅಂದ್ರೆ ಫ್ರೆಶ್ ಇಶ್ಯೂ ಅಂದ್ರೆ ಕಂಪನಿ ಸ್ಟೇಕ್ ಸೇಲ್ ಮಾಡ್ತಾ ಇದೆ, ಕಂಪನಿಗೆ ಹೋಗುತ್ತೆ ಅಲ್ಲಿ ಬರುವಂತ ಫಂಡ್ ನೂರ ಮೂವತ್ತೈದು ಕೋಟಿ. ಓ ಎಫ್ ಎಸ್ ಮೂವತ್ತೆರಡು ಕೋಟಿ ಇದೆ. ನಂತರ ಬುಕ್ ಬಿಲ್ಟ್ ಇಶ್ಯೂ ಆಗಿರುತ್ತೆ. B S E, N S E ಎರಡರಲ್ಲೂ ಲಿಸ್ಟ್ ಆಗುತ್ತೆ. ರಿಸರ್ವೇಶನ್ ಗೆ ಬಂದ್ರೆ ಕ್ಯೂ ಐ ಬಿಗೆ ಫಿಫ್ಟಿ ಪರ್ಸೆಂಟ್ ರಿಸರ್ವೇಶನ್ ಇದೆ. ರಿಟೇಲ್ ಪೋರ್ಷನ್ ಅಲ್ಲಿ ತರ್ಟಿ ಫೈವ್ ಪರ್ಸೆಂಟ್ ಇದೆ. ಹಾಗೆ ಎನ್ ಐ ಎ ಅಲ್ಲಿ ಫಿಫ್ಟೀನ್ ಪರ್ಸೆಂಟ್ ಇದೆ. ಸೊ ಡಿಸೆಂಟ್ ರಿಸರ್ವೇಶನ್ ಅನ್ನು ಕೂಡ ಇಟ್ಟಿದೆ ಕಂಪನಿ ರಿಟೇಲರ್ಸ್ಗೆ. ನಂತರ ಟೆಂಟೇಟಿವ್ ಶೆಡ್ಯೂಲ್ ಗೆ ಬಂದ್ರೆ ಸೋಮವಾರ ಓಪನ್ ಆಗುತ್ತೆ, ಬುಧವಾರ ಕ್ಲೋಸ್ ಆಗುತ್ತೆ, ಗುರುವಾರ ಅಲಾಟ್ಮೆಂಟ್ ಇರುತ್ತೆ. ಇನ್ ಕೇಸ್ ಅಲಾಟ್ ಆಗಿಲ್ಲ ಅಂತಂದ್ರೆ ಶುಕ್ರವಾರದಿಂದ ರೀಫಂಡ್ಸ್ ಆಗುತ್ತೆ. ಅಲಾಟ್ ಆದವರಿಗೆ ಶುಕ್ರವಾರನೇ ಷೇರುಗಳು ಡಿಮ್ಯಾಟ್ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ. ಲಿಸ್ಟಿಂಗ್ ಡೇಟ್ ಬಂದು ಒಂಬತ್ತು ಸೋಮವಾರ ಇರುತ್ತೆ. ನಂತರ ಲಾಟ್ ಸೈಜ್ಗೆ ಬಂದ್ರೆ minimum one lot twenty eight shares ಹದಿನಾಲ್ಕು ಸಾವಿರದ ಎಂಟುನೂರ ಹನ್ನೆರಡು ರೂಪಾಯಿ ಬೇಕಾಗುತ್ತೆ ರಿಟೇಲ್ ಪೋರ್ಷನ್ ಅಲ್ಲಿ. ಮ್ಯಾಕ್ಸಿಮಮ್ ಹದಿಮೂರು ಲಾಟ್ ವರೆಗೂ ಅಪ್ಲೈ ಮಾಡಬಹುದು ರಿಟೇಲ್ ಅಲ್ಲಿ. ಮುನ್ನೂರ ಅರವತ್ನಾಲ್ಕು ಶೇರ್ಸ್ ಒಂದ್ ಲಕ್ಷ ತೊಂಬತ್ತೆರಡು ಸಾವಿರದ ಐನೂರ ಐವತ್ತಾರು ಬೇಕಾಗುತ್ತೆ. ನಂತರ ಎಸ್ ಎಚ್ ಎನ್ ಐ ಹದಿನಾಲ್ಕರಿಂದ ಅರವತ್ತೇಳು ಲಾಟ್ ಅಪ್ಲೈ ಮಾಡಬಹುದು, ಒಂಬತ್ತು ಲಕ್ಷ ತೊಂಬತ್ತೆರಡು ಸಾವಿರದ ನಾನ್ನೂರ ನಾಲ್ಕು ರೂಪಾಯಿ ಮ್ಯಾಕ್ಸಿಮಮ್ ಬೇಕಾಗುತ್ತೆ. ನಂತರ ಬಿ ಎಚ್ ಎನ್ ಐಲಿ ಅರವತ್ತೆಂಟು ಲಾಟ್ಸ್ ಹತ್ತು ಲಕ್ಷದ ಏಳು ಸಾವಿರದ ಇನ್ನೂರ ಹದಿನಾರು ರೂಪಾಯಿ ಬೇಕಾಗುತ್ತೆ. ತುಂಬಾ ಜನ ಎಸ್ ಎಚ್ ಎನ್ ಐ ಕೆಟಗರಿಲಿ ಅಪ್ಲೈ ಮಾಡಬಹುದಾ ಅಂತ ಕೇಳ್ತೀರಿ. ಖಂಡಿತ ಅಪ್ಲೈ ಮಾಡಬಹುದು. ನೀವು ಹದಿಮೂರು ಲಾಟ್ಗಿಂತ ಜಾಸ್ತಿ ಅಪ್ಲೈ ಮಾಡಿದಿರಿ ಅಂತಂದ್ರೆ ಆಟೋಮೆಟಿಕ್ ಆಗಿ ನೀವು ಎಸ್ ಎಚ್ ಎನ್ ಐ ಕೆಟಗರಿಗೆ ಹೋಗ್ತೀರಿ ಅಷ್ಟೇ. ಹದಿಮೂರು ಲಾಟ್ ಒಳಗಡೆ ಅಪ್ಲೈ ಮಾಡಿದಿರಿ ಅಂತಂದ್ರೆ ನೀವು ರಿಟೇಲ್ ಪೋರ್ಷನ್ ಅಲ್ಲಿ ಇರ್ತೀರಿ. ಅದಕ್ಕಿಂತ ಜಾಸ್ತಿ ಮಾಡಿದಿರಿ ಅಂದ್ರೆ ಎಸ್ ಎಚ್ ಎನ್ ಐಗೆ ಹೋಗ್ತೀರಿ. ಹಾಗೆ ಮಲ್ಟಿಪಲ್ ಅಕೌಂಟ್ಸ್ ಅಲ್ಲಿ ಅಪ್ಲೈ ಮಾಡಿದ್ರೆ ಅಲಾಟ್ ಆಗುತ್ತಾ ಅಂತ ಕೇಳ್ತಿದ್ರಿ. ಅಂದ್ರೆ ಜೆರೋದಾದಲ್ಲಿ ಅಕೌಂಟ್ ಇದೆ, ಗ್ರೋನ್ ಅಲ್ಲಿ ಇದೆ ಅಥವಾ ಏಂಜಲ್ ಒನ್ ಅಲ್ಲಿ ಇದೆ ಅಂತ. Usually I P O allotment ಆಗೋದು ನಮ್ಮ ಪಾನ್ ನಂಬರ್ ಬೇಸ್ಡ್ ಆಗಿ. ಹಾಗಾಗಿ ನೀವು ಎಷ್ಟೇ ಅಪ್ಲೈ ಮಾಡಿದ್ರು ಒಂದೇ ಲಾಟ್ ಅಲಾಟ್ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಇನ್ ಕೇಸ್ ಟ್ರೈ ಮಾಡ್ತೀರಿ ಅಂತಂದ್ರೆ ಫ್ಯಾಮಿಲಿ ಮೆಂಬರ್ಸ್ ಅಕೌಂಟ್ ಗಳಲ್ಲಿ ಟ್ರೈ ಮಾಡಬಹುದು. ನಿಮ್ಮ ಅಪ್ಪ ಅಮ್ಮನ ಅಕೌಂಟ್ ಇದ್ರೆ, ಡಿಮ್ಯಾಟ್ ಅಕೌಂಟ್, ವೈಫ್ ಅಕೌಂಟ್ ಇದ್ರೆ, ಈ ರೀತಿ ಮಲ್ಟಿಪಲ್ ಅಕೌಂಟ್ಸ್ ಅಲ್ಲಿ ಟ್ರೈ ಮಾಡಬಹುದು. ಬಟ್ ನಿಮ್ಮದೇ ಮಲ್ಟಿಪಲ್ ಅಕೌಂಟ್ಸ್ ಅಲ್ಲಿ ಟ್ರೈ ಮಾಡಿದ್ರೆ ಆಗೋದಿಲ್ಲ. ಫ್ಯಾಮಿಲಿ ಮೆಂಬರ್ಸ್ ಟ್ರೈ ಮಾಡಿದ್ರೆ ಬಹುಶಃ ಯಾರಿಗಾದ್ರೂ ಒಬ್ಬರಿಗೆ ಅಲಾಟ್ ಆದ್ರೂ ಆಗ್ಬೋದು. ನಂತರ ಪ್ರೀ ಇಶ್ಯೂ ಶೇರ್ ಹೋಲ್ಡಿಂಗ್ ಎಪ್ಪತ್ನಾಲ್ಕೂವರೆ ಪರ್ಸೆಂಟ್ ಇದೆ. ಅಂದ್ರೆ ಇದು ಕಡಿಮೆ ಕೂಡ ಆಗುತ್ತೆ, ಯಾಕಂದ್ರೆ ಕಂಪನಿಯ ಪ್ರಮೋಟರ್ಸ್ ಸೆಲ್ ಮಾಡ್ತಿರೋದ್ರಿಂದ ಕಡಿಮೆ ಆಗುತ್ತೆ ಮುಂದಿನ ದಿನಗಳಲ್ಲಿ. ಜೊತೆಗೆ ಬಿಲೋ ಸೆವೆಂಟಿ ಫೈವ್ ಪರ್ಸೆಂಟ್ ಇರೋದ್ರಿಂದ ಮ್ಯಾಂಡೇಟರಿ ಒ ಎಫ್ ಎಸ್ ನ ಚಾನ್ಸಸ್ ಕೂಡ ಕಡಿಮೆ ಇರುತ್ತೆ ಇಲ್ಲಿ. ಮ್ಯಾಂಡೇಟರಿ ಒ ಎಫ್ ಎಸ್ ಚಾನ್ಸೇ ಇರೋದಿಲ್ಲ. ಇನ್ ಕೇಸ್ ಕಂಪನಿ ಪ್ರಿಫರ್ ಮಾಡಿದ್ರೆ ಇಶ್ಯೂ ಮಾಡಬಹುದು ಒ ಎಫ್ ಎಸ್ ಮೂಲಕ, ಬಟ್ ಮ್ಯಾಂಡೇಟರಿ ಇರೋದಿಲ್ಲ. ಸೊ ನಂತರ ಕಂಪನಿಯ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಅಂದ್ರೆ ಕಂಪನಿ ಲಾಂಗ್ ಟರ್ಮ್ಗೆ ಹೋಗ್ಬೋದಾ ಅಥವಾ ಶಾರ್ಟ್ ಟರ್ಮ್ಗೆ ಹೋಗೋದಾ ಅಂತ. ಸೊ ಲಾಂಗ್ ಟರ್ಮ್ಗೆ ನಿಮ್ಗೆ ಗೊತ್ತಿದೆ, ಈಗಾಗಲೇ ನಾನು ಸಾಕಷ್ಟು ಸಲ ರಿಪೀಟ್ ಮಾಡಿದ್ದೀನಿ. I P ಒದಲ್ಲಿ ಲಾಂಗ್ ಟರ್ಮ್ಗೆ ನಾನು ಪ್ರಿಫರ್ ಮಾಡೋದಿಲ್ಲ.
ಅಟ್ಲೀಸ್ಟ್ ಮೂರ್ನಾಲ್ಕು ಕ್ವಾರ್ಟರ್ ಕಂಪನಿಯ ಬಿಸ್ನೆಸ್ ಅನ್ನ ಅಬ್ಸರ್ವ್ ಮಾಡೋಕೆ ಪ್ರಿಫರ್ ಮಾಡ್ತೀನಿ ಅಂತ, ಯಾವ ರೀತಿ ಬಿಸ್ನೆಸ್ ಮಾಡುತ್ತೆ ಅಂತ. ಸೊ ಹಾಗಾಗಿ ಶಾರ್ಟ್ ಟರ್ಮ್ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ ಅಂತ ನಾವು ನೋಡೋದಾದ್ರೆ, ಸೊ ನೋಡಬಹುದು, ಆಸ್ ಆಫ್ now ಇನ್ನೂರ ನಲ್ವತ್ತು ರೂಪಾಯಿ ಟ್ರೇಡ್ ಆಗ್ತಿದೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ. ಟೈಮ್ ನೋಡಬಹುದು, ಇವತ್ತು ಮಾರ್ನಿಂಗ್ ಆರು ಗಂಟೆಗೆ ಅಪ್ಡೇಟ್ ಆಗಿರುವಂತ ಪ್ರೈಸ್ ಇದು. ಇಶ್ಯೂ ಪ್ರೈಸ್ ಬಂದು ಐನೂರ ಇಪ್ಪತ್ತೊಂಬತ್ತಿದೆ. ಅಂದ್ರೆ ಏಳ್ನೂರ ಅರವತ್ತೊಂಬತ್ತಕ್ಕೆ ಲಿಸ್ಟ್ ಆಗುವಂತ ಸಾಧ್ಯತೆಗಳು ಆಸ್ ಆಫ್ now ಕಾಣ್ತಾ ಇದೆ, ಅರೌಂಡ್ ನಲ್ವತ್ತೈದು ಪರ್ಸೆಂಟ್ ಪ್ರೀಮಿಯಂಗೆ. ಇದು ಪ್ರತಿದಿನ ಕೂಡ ಬದಲಾಗುತ್ತೆ. ಇನ್ನೂರ ನಲ್ವತ್ತಿರೋದು ಇನ್ನೂರ ಐವತ್ತು ಆಗ್ಬೋದು, ಇನ್ನೂರು ಆಗ್ಬೋದು, ಇನ್ನೂರ ಎಂಬತ್ತು ಆಗ್ಬೋದು. ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಮಾರ್ಕೆಟ್ ಕಂಡೀಷನ್ ಮೇಲೆ ಡಿಪೆಂಡ್ ಆಗುತ್ತೆ grey market premium. Market condition positive ಇತ್ತು, ವೀಕ್ಲಿ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ಒಳ್ಳೆ ಮೊಮೆಂಟಮ್ ಇರುವಂತ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಮಾರ್ಕೆಟ್ ಅಲ್ಲಿ ಏನಾದರೂ ಎಕ್ಸ್ಟ್ರೀಮ್ ನೆಗೆಟಿವ್ ಇಂಪ್ಯಾಕ್ಟ್ ಆಯ್ತು ಅಂತಂದ್ರೆ ಇಮಿಡಿಯೇಟ್ಲಿ ಜಿ ಎಂ ಪಿ ಕೂಡ ವೈಪ್ ಔಟ್ ಆಗ್ಬಿಡುತ್ತೆ. ಹಾಗಾಗಿ ಇದನ್ನ ಪ್ರತಿದಿನ ಕೂಡ ನೋಡ್ಕೊಳ್ಬೇಕಾಗುತ್ತೆ. ಬಟ್ ನಮ್ಮ ಟಾರ್ಗೆಟ್ ಏನಿದೆ ಟ್ವೆಂಟಿ ಫೈವ್ ಪರ್ಸೆಂಟ್, ಅದಕ್ಕಿಂತ ಅಬೌವ್ ಟ್ರೇಡ್ ಆಗ್ತಿದೆ. ಸೊ ನಮ್ಮ ಪ್ರಕಾರ ಅಪ್ಲೈ ಮಾಡಬಹುದು. ಬಟ್ ಇದು ನನ್ನ ಪರ್ಸನಲ್ ಟಾರ್ಗೆಟ್. ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬಹುದು. ಪ್ರೀಮಿಯಂ ಅಂತೂ ಚೆನ್ನಾಗಿದೆ, as of now forty five percent ಇದೆ. So ನೋಡೋಣ ನಾಳೆ ನಾಡಿದ್ರಲ್ಲಿ ಯಾವ ರೀತಿ ಬದಲಾವಣೆಗಳು ಇಲ್ಲಿ ಕಂಡು ಬರುತ್ತೆ ಅಂತ. ಇಂಟ್ರೆಸ್ಟ್ ಇರೋರು ಈ ಕಂಪನಿ ಬಗ್ಗೆ ಸ್ಟಡಿ ಮಾಡಬಹುದು. ಪ್ರೀಮಿಯಂ ಅಂತೂ ಚೆನ್ನಾಗಿದೆ. So ನೋಡೋಣ, ಆಲ್ಮೋಸ್ಟ್ ಬರ್ತಿರುವಂತ I P O ಎಲ್ಲ ಕೂಡ ಓವರ್ ಸಬ್ಸ್ಕ್ರೈಬ್ ಆದೇ ಆಗುತ್ತೆ. ಸೊ ಹಾಗಾಗಿ ಅಲಾಟ್ಮೆಂಟ್ ಚಾನ್ಸಸ್ ಅಂತೂ ತುಂಬಾ ಕಡಿಮೆ, zero point zero zero one percent ಅಂತ ಹೇಳ್ಬೋದು. ಸೊ ಹಾಗಾಗಿ ಪ್ರಯತ್ನ ನಮ್ದು, ಪ್ರತಿಫಲ ಸಿಗುತ್ತೆ. ಇವತ್ತಲ್ಲ ನಾಳೆ ಪ್ರಯತ್ನ ಪಡ್ತಾ ಇದೆ, ಅದಷ್ಟೇ ನಮ್ ಕೈಲಿರೋದು, ಪ್ರಯತ್ನ ಪಡೋದು. ಪ್ರತಿಫಲ ಅಂತೂ ನಮ್ ಕೈಲಿಲ್ಲ. ಸೊ ಹಾಗಾಗಿ ಪ್ರಯತ್ನ ಒಂದು ಪಡ್ತಿರೋಣ ಅಷ್ಟೇ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.